ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಕ್ರೋಧಿನಾಮ ಸಂವತ್ಸರದ ವರ್ಷಫಲ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮೀನರಾಶಿಯವರಿಗೆ ಕ್ರೋಧಿನಾಮ ಸಂವತ್ಸರದಲ್ಲಿ ಯಾವ ರೀತಿಯಾದಂಥ ಫಲಾಫಲಗಳಿದೆ ಅನ್ನೋದನ್ನು ನೋಡೋಣ. ಸಾಮಾನ್ಯವಾಗಿ ವರ್ಷಫಲವನ್ನು ಗುರು, ಶನಿ, ರಾಹು, ಕೇತುಗಳ ಆಧಾರದಿಂದ ನೋಡುವಂಥದ್ದು, ಅಂದರೆ ಸ್ಲೋ ಮೂವಿಂಗ್ ಪ್ಲಾನೆಟ್, ಅಂದರೆ ನಿಧಾನಗತಿಯ ಗ್ರಹಗಳು ಅಂತ ಹೇಳ್ತೇವೆ. ಗುರು ಮೀನರಾಶಿಯವರಿಗೆ ಮೂರರಲ್ಲಿ ಸಂಚಾರ ಮಾಡುತ್ತೆ ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಅಂದರೆ ಇದುವರೆಗೂ ಏನು ಗುರುಬಲವನ್ನು ಹೊಂದಿದ್ರು, ಎರಡರಲ್ಲಿ ಗುರು ಸಂಚಾರ ಮಾಡ್ತಾಯಿತ್ತು, ಈಗ ಗುರುಬಲವನ್ನು ಕಳೆದುಕೊಳ್ತಾ ಇದ್ದಾರೆ. ಆದ್ದರಿಂದ ಈ ಗುರುಬಲ ಕಳ್ಕೊಳ್ಳೋದ್ರಿಂದ ಅಥವಾ ಮೂರರಲ್ಲಿ ಗುರು ಸಂಚಾರ ಮಾಡೋದ್ರಿಂದ ಕೆಲವೊಂದು ವಿಘ್ನಗಳು ಅವರಿಗೆ ಒದಗಿ ಬರುತ್ತೆ, ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಉಂಟಾಗುತ್ತೆ ಅಂಥೇಳಿ. ಆದರೆ ಯಾವ ಉತ್ತಮವಾದಂಥ ಕಾಮ್ಯುನಿಕೇಷನ್, ಅಂದರೆ ನೀವು ಕಮ್ಯುನಿಕೇಷನ್ ವ್ಯವಹಾರಗಳಲ್ಲಿ ಏನಾದರೂ ಇದ್ದರೆ ಸಂವಹನ ಈ ಥರದ್ದು ನಿಮಗೆ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಹಾಗೆ ಹನ್ನೆರಡರಲ್ಲಿ ಶನಿ, ಅಂದರೆ ಇದು ಸಾಡೆ ಸಾತಿಯ ಪ್ರಥಮ ಭಾಗದಲ್ಲಿದ್ದೀರಾ ಮೀನರಾಶಿಯವರು. ಆದ್ದರಿಂದ ಈ ಸಾಡೆ ಸಾತಿ ನಡೀತಾ ಇರಬೇಕಾದ್ರೆ ಅದು ಹನ್ನೆರಡನೇ ಮನೆಯಲ್ಲಿ ನಡೆಯುವಾಗ ಹೆಚ್ಚಿನ ಒಂದು ಅಂಶ ಬರುವಂಥದ್ದು ಕೌಟುಂಬಿಕ ಮತ್ತು ಹಣದ ವಿಚಾರಗಳಲ್ಲಿ. ಅಂದರೆ ಹಣ ನಷ್ಟ ಆಗುವಂಥದ್ದು ಅಥವಾ ವೃಥಾ ಖರ್ಚು ಮಾಡುವಂಥದ್ದು, ನಷ್ಟಗಳು ಸಂಭವಿಸುವಂಥದ್ದು, ಕೌಟುಂಬಿಕದಲ್ಲಿ ಕೆಲವೊಂದು ಕಲಹಗಳು ಉಂಟಾಗುವಂಥದ್ದು, ಹಾಗೆ ಆಸ್ಪತ್ರೆಗೆ ಖರ್ಚು ಮಾಡುವಂಥ ಸಂದರ್ಭಗಳು ಒದಗಿ ಬರುವಂಥ ಅವಕಾಶಗಳು ಜಾಸ್ತಿ ಇರುತ್ತೆ. ಅದರಿಂದ ಆದಷ್ಟು ಸ್ವಲ್ಪ ಎಚ್ಚರಿಕೆ ಇರಬೇಕು. ಕುಟುಂಬದವರೊಂದಿಗೆ ಕಲಹ ಅಂದರೆ ಭಾರ್ಯ ಅಂದರೆ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಒಂದು ಕಲಹಗಳು ಉಂಟಾಗುವಂಥ ಸಂದರ್ಭಗಳು ಅಂಥೇಳಿ. ಇನ್ನು ಜನ್ಮದಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ಇದೂ ಸಹ ಒಂದು ಉತ್ತಮವಾದಂತಹ ಸ್ಥಿತಿ ಅಲ್ಲ ಅಂತಲೇ ಹೇಳ್ಬೋದು. ಜನ್ಮದಲ್ಲಿ ರಾಹು ಮಾಡಬೇಕಾದಾಗ ಸ್ಥಾನಚ್ಯುತಿ, ಮಾನಸಿಕ ಚಿಂತೆ, ಅಂದರೆ ನೀವಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಚ್ಯುತಿ ಉಂಟಾಗ್ಬೋದು. ಅಂದರೆ ಏನಾದರೂ ಮೇಲಧಿಕಾರಿಗಳಿಂದ ತೊಂದರೆ ಬರ್ಬೋದು, ಅಥವಾ ನೀವು ಬಿಟ್ಬಿಡಬೇಕು ಅನ್ನೋ ಒಂದು ಮನಸ್ಸು ಬರ್ಬೋದು. ಆ ಥರ ಬಂದಾಗ ಕೆಲಸ ಬಿಟ್ಟು ಬೇರೆ ಕೆಲಸ ನೋಡ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡದೇ ಇರೋದು ಒಳ್ಳೆಯದು. ಅಂದರೆ ಈಗ ಇರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲೇ ನೀವು ಮುಂದುವರಿಯೋದು ಸೂಕ್ತ ಅಂಥೇಳಿ. ಇನ್ನು ಕೇತು ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕೇತುವಿನಿಂದ ವಾತರೋಗಗಳು ಉಂಟಾಗುತ್ತೆ, ದಾಂಪತ್ಯದಲ್ಲಿ ವಿರಸ, ಹಾಗೆ ಪಾರ್ಟ್ನರ್ಶಿಪ್ ಫರ್ಮ್ಸ್ ಇದ್ದರೆ ನಿಮ್ಮ ಪಾಲುದಾರಿಕೆ ವ್ಯವಹಾರದಲ್ಲಿ ಏರಿಳಿತಗಳು ಕಂಡುಬರುತ್ತೆ, ಭಿನ್ನಾಭಿಪ್ರಾಯಗಳು ಬರ್ತವೆ. ಹಾಗೆ ಅದೇ ಪಾಲುದಾರಿಕೆಯಲ್ಲಿ ಹಾನಿ ಉಂಟಾಗುವಂಥದ್ದು, ವಿರಸಗಳು ಉಂಟಾಗುವಂಥದ್ದು, ಇದೆಲ್ಲವೂ ಕೇತುವಿನಿಂದ ಬರ್ತಕ್ಕಂಥ ಫಲಗಳು ಅಂತೇಳಿ. ಅಂದರೆ ಈ ಒಂದು ವರ್ಷದಲ್ಲಿ ಏನು ಮೀನರಾಶಿಯವರಿಗೆ ಈ ನಾಲ್ಕು ಗ್ರಹಗಳು ಉತ್ತಮ ಸ್ಥಿತಿಯಲ್ಲಿ ಸಂಚಾರ ಮಾಡ್ತಾಯಿಲ್ಲ. ಆದರೆ ಎಲ್ಲ ಮೀನರಾಶಿಯವರಿಗೂ ಒಂದೇ ರಿಸಲ್ಟ್ ಇರೋದಿಲ್ಲ. ಏಕೆಂದರೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಒಂದೇ ರಾಶಿಯವರು ಇರ್ತಾರೆ. ಆದ್ದರಿಂದ ನಿಮ್ಮ ನಿಮ್ಮ ಒಂದು ಮೀನರಾಶಿಯೇ ಆದರೂ ಸಹ ವಿವಿಧ ಲಗ್ನಗಳಿರುತ್ತೆ, ವಿವಿಧ ಸಮಯದಲ್ಲಿ ನೀವು ಹುಟ್ಟಿರ್ತೀರ, ಪ್ರಸ್ತುತ ಬೇರೆ ಬೇರೆ ದಶಾಭುಕ್ತಿಗಳು ನಡೀತಾ ಇರುತ್ತೆ. ಇದನ್ನೆಲ್ಲ ನಾವು ಗಮನ ಇಟ್ಕೊಂಡು ಪೂರ್ಣವಾದಂಥ ಒಂದು ಫಲಾಫಲಗಳನ್ನು ನೋಡಬೇಕಾಗತ್ತೆ. ಹಾಗೆ ನೋಡಿ, ಮೀನರಾಶಿ ಅಂತ ಬಂದಾಗ ಪೂರ್ವಭಾದ್ರ, ಉತ್ತರಾಭಾದ್ರ, ರೇವತಿ ಈ ರೀತಿಯಾದಂಥ ಮೂರು ನಕ್ಷತ್ರಗಳು ಆ ಒಂದು ಮೀನರಾಶಿಯಲ್ಲಿ ಬರುತ್ತೆ. ಪೂರ್ವಭಾದ್ರ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದರೆ ಅವರಿಗೆ ಏಪ್ರಿಲಿಂದ ಜೂನ್ ತಿಂಗಳವರೆಗೂ ಉತ್ತಮವಾಗಿದೆ. ಅಂದರೆ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಉತ್ತಮವಾಗಿರುವಂಥ ಸಮಯ ಅಂತಲೇ ಹೇಳ್ಬೋದು. ಹಾಗೆ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅನುಕೂಲಕರವಾದಂಥ ಸಮಯವನ್ನು ಉತ್ತರಾಭಾದ್ರ ನಕ್ಷತ್ರದವರು ಅನುಭವಿಸ್ತಾರೆ. ಅಂದರೆ ಮೂರರಲ್ಲಿ ಗುರು ಇದ್ದರೂ ಸಹ ಇವರಿಗೆ ನಕ್ಷತ್ರದ ಆಧಾರದಿಂದ ಅನುಕೂಲಗಳು ಉಂಟಾಗುತ್ತೆ. ಇನ್ನು ರೇವತಿ ನಕ್ಷತ್ರದವರಿಗೆ ಏಪ್ರಿಲಿಂದ ಜೂನ್ ಹದಿಮೂರರವರೆಗೂ ಅತ್ಯುತ್ತಮವಾಗಿರುತ್ತೆ. ಹಾಗೆ ನಂತರದ ದಿನಗಳಲ್ಲಿ ಸ್ವಲ್ಪ ಅನಾನುಕೂಲಗಳು ಬರಬಹುದು, ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಹಾಗೆ ಗುರುವು ಅಕ್ಟೋಬರ್ ಒಂಬತ್ತರಿಂದ ಫೆಬ್ರವರಿ ನಾಲ್ಕರವರೆಗೂ ರಿಟ್ರೋ ವಕ್ರಿ ಆಗೋದ್ರಿಂದ ಅಂದರೆ ಕಿರಿಕಿರಿಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಉಂಟಾಗುತ್ತೆ, ಅಂದರೆ ಜಾಸ್ತಿ ಆಗುವಂಥ ಸಂದರ್ಭ. ಅದರಿಂದ ಆ ದಿನಗಳಲ್ಲಿ ಯಾವುದೇ ರೀತಿಯಾದಂಥ ಒಂದು ಅನಾವಶ್ಯಕವಾದಂಥ ಮಾತುಕತೆ ಅಥವಾ ನಿರ್ಣಯಗಳನ್ನ ತೆಗೆದುಕೊಳ್ಳದೇ ಇರೋದು ಒಳಿತು. ಇನ್ನು ಶನಿಗ್ರಹವೂ ಸಹ ಜುಲೈ ಜೂನ್ ಮೂವತ್ತರಿಂದ ನವೆಂಬರ್ ಹದಿನೈದರವರೆಗೂ ವಕ್ರಿ ಇರುತ್ತೆ, ಸುಮಾರು ನೂರ ನಲವತ್ತು ದಿನಗಳು. ಅದು ಹನ್ನೆರಡರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ವಿಶೇಷವಾಗಿ ಹಣಕಾಸಿನ ಸ್ಥಿತಿಯಲ್ಲಿ ತೊಂದರೆ ಉಂಟಾಗ್ಬೋದು, ಎಚ್ಚರಿಕೆಯಿಂದ ಇರಿ.
ಅಂದರೆ ಎಚ್ಚರಿಕೆಯಿಂದ ಅಂದರೆ ಆ ಗ್ರಹಗಳ ಒಂದು ಮಂತ್ರಪಠನೆ, ಶಾಂತಿಗಳನ್ನು ಮಾಡಿಕೊಳ್ಬೇಕಾಗತ್ತೆ. ಯಾರೆಲ್ಲ ಪೂರ್ವಭಾದ್ರ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಭದಾಯಕವಾಗಿರುತ್ತೆ. ಅಂದರೆ ಹನ್ನೆರಡರ ಶನಿಯೂ ಸಹ ಅವರಿಗೆ ಅನುಕೂಲವನ್ನು ಮಾಡಿಕೊಡ್ತಾರೆ. ಅದೇ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಏನಿದೆ ಶನಿಯಿಂದ ಅನಾನುಕೂಲಗಳು ಅಂತ ನಾವು ಹೇಳಿ ಹೇಳ್ತೀವಿ, ಅದೆಲ್ಲವೂ ಅವರಿಗೆ ಪಾಸಿಟಿವ್ ಆಗಿ ಅಂದರೆ ಉತ್ತಮ ರೀತಿಯಾದಂಥ ಫಲಗಳೆಲ್ಲ ಅನುಭವಿಸ್ತಾರೆ. ಆದರೆ ರೇವತಿ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದರೆ ಅವರಿಗೆ ನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅನುಕೂಲಕರವಾಗಿ ಇರುತ್ತೆ. ಇನ್ನು ರಾಹುವಿನ ಫಲವನ್ನು ನಾವು ನೋಡೋದಾದರೆ ಎಂಟು ಏಳು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಉತ್ತಮವಾಗಿರುತ್ತೆ. ಉತ್ತರಾಭಾದ್ರ ನಕ್ಷತ್ರದವರಿಗೆ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಉತ್ತಮವಾಗಿರುತ್ತೆ. ಹಾಗೆ ರೇವತಿ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದರೆ ಅವರಿಗೆ ಎಂಟು ಏಳು ಇಪ್ಪತ್ತ್ನಾಲ್ಕರಿಂದ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಅನುಕೂಲಕರವಾಗಿದೆ. ಹಾಗೆ ಕೇತು ಗ್ರಹದ ಒಂದು ಅನಾನುಕೂಲಗಳನ್ನು ಸಹ ನಾವು ಗಮನಿಸೋದಾದರೆ ಪೂರ್ವಭಾದ್ರ ನಕ್ಷತ್ರದವರಿಗೆ ನವಂಬರಿಂದ ಮಾರ್ಚ್ವರೆಗೂ ಸ್ವಲ್ಪ ಅನಾನುಕೂಲ ಇರುತ್ತೆ. ನವಂಬರಿಂದ ಮಾರ್ಚು ಅನುಕೂಲ ಪ್ರಾಪ್ತಿಯಾಗುತ್ತೆ, ಅಂದರೆ ಅನಾನುಕೂಲದಲ್ಲೂ ಕಮ್ಮಿ ಅನಾನುಕೂಲಗಳು. ಇನ್ನು ಉತ್ತರಾಭಾದ್ರ ನಕ್ಷತ್ರದವರಿಗೆ ಏಪ್ರಿಲಿಂದ ನವಂಬರ್ವರೆಗೂ ಉತ್ತಮವಾಗೇ ಇದೆ. ರೇವತಿ ನಕ್ಷತ್ರದವರಿಗೆ ನವಂಬರಿಂದ ನೆಕ್ಸ್ಟ್ ಮಾರ್ಚ್ವರೆಗೂ ಅನುಕೂಲಗಳು ಲಭ್ಯ ಅನುಕೂಲಕರವಾಗಿರ್ತವೆ. ಇದು ಏನಪ್ಪ ಅಂದರೆ ಮೀನರಾಶಿಯವರಿಗೆ ಗ್ರಹಗಳ ಆಧಾರದಿಂದ ಮತ್ತು ನಕ್ಷತ್ರಗಳ ಅನುಗುಣವಾಗಿ ಇರ್ತವಂಥ ಫಲಾಫಲಗಳು. ಈ ವರ್ಷ ಎರಡು ಸೂರ್ಯಗ್ರಹಣ, ಎರಡು ಚಂದ್ರಗ್ರಹಣಗಳು ಸಂಭವಿಸ್ತಾ ಇದ್ದಾವೆ. ಆದರೆ ಭಾರತದಲ್ಲಿ ಗೋಚರ ಆಗದೇ ಇರೋದ್ರಿಂದ ಭಾರತದಲ್ಲಿ ಆಚರಣೆ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಇನ್ನು ಮೀನರಾಶಿಯವರು ಯಾವುದೆಲ್ಲ ಪರಿಹಾರಗಳನ್ನು ಆಚರಿಸ್ಕೊಳ್ಬೇಕು ಅಂತ ಗಮನಿಸೋದಾದರೆ ನೋಡಿ, ನಾಲ್ಕು ಗ್ರಹಗಳು ನಿಮಗೆ ಸಪೋರ್ಟಿವ್ ಆಗಿಲ್ಲ, ಅಂದರೆ ನಿಧಾನಗತಿಯಲ್ಲಿ ಚಲಿಸುವಂಥ ಗ್ರಹಗಳು. ಆದರೂ ಸಹ ಮಧ್ಯ ಮಧ್ಯದಲ್ಲಿ ರವಿ, ಕುಜ, ಚಂದ್ರ ಈ ಥರದ ಬೇರೆ ಗ್ರಹಗಳ ಒಂದು ಅನುಕೂಲಗಳಿಂದ ಶುಭ ಸ್ಥಿತಿಯಿಂದ ನಿಮಗೆ ಅನುಕೂಲವೂ ಆಗುತ್ತೆ. ಅದರಿಂದ ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ ಒಂದು ಭಾನುವಾರ ಯಾವುದಾದರೂ ನವಗ್ರಹ ದೇವಾಲಯದಲ್ಲಿ. ಜೊತೆಗೆ ಗುರುವಿನ ಒಂದು ಪ್ರೀತ್ಯರ್ಥವಾಗಿ ರುದ್ರಾಭಿಷೇಕ, ಶನಿಯ ಪ್ರೀತ್ಯರ್ಥವಾಗಿ ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ, ಹಾಗೆ ರಾಹುವಿನ ಪ್ರೀತ್ಯರ್ಥವಾಗಿ ದುರ್ಗಾ ಪರಮೇಶ್ವರಿ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಹಾಗೆ ದುರ್ಗಾ ಪರಮೇಶ್ವರಿ ಆರಾಧನೆಯನ್ನು ಮಾಡ್ಕೊಳ್ಳಿ, ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಅದರಿಂದ ಈ ಒಂದು ನಾಲ್ಕು ಗ್ರಹಗಳ ಅಶುಭ ಸ್ಥಿತಿ ಕಮ್ಮಿಯಾಗಿ ಇನ್ನೂ ಹೆಚ್ಚಿನ ಉತ್ತಮವಾದಂಥ ಫಲಗಳನ್ನು ಪಡೀಲಿಕ್ಕೆ ಅವಕಾಶ ಉಂಟಾಗುತ್ತೆ. ಜೊತೆಗೆ ಮೀನರಾಶಿಯ ಅಧಿಪತಿಯಾದಂತಹ ಗುರುವಿನ ಮಂತ್ರ ಓಂ ಬೃಂ ಬೃಹಸ್ಪತಯೇ ನಮಃ. ಈ ಒಂದು ಸುಲಭವಾದಂತಹ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪ ಮಾಡ್ತಾ ಬನ್ನಿ. ಆಗ್ತಕ್ಕಂತಹ ತೊಂದರೆಗಳಿಂದ ನೀವು ಹೊರಗಡೆ ಬರ್ತೀರಾ, ಹೆಚ್ಚಿನ ಶುಭ ಫಲಗಳನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಈ ಎಲ್ಲ ಪರಿಹಾರಗಳನ್ನು ಆಚರಿಸ್ಕೊಳ್ಳಿ. ಮೀನರಾಶಿಯವರಿಗೆ ಮೀನ ಎಲ್ಲ ಮೀನರಾಶಿಯವರು ಉತ್ತಮ ಫಲಗಳನ್ನು ಪಡೆದುಕೊಳ್ಳಿ ಎಂದು ಹಾರೈಸುತ್ತಾ ಎಲ್ಲರಿಗೂ ನಮಸ್ಕಾರ.